ಹಾಯ್, ಹಲೋ, ನಮಸ್ತೆ. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಲ್ವಾ? ಏನು ವಿಷಯ ಅಂತ ಹೇಳಿದರೆ, ನಾನು ಹೊಸದಾಗಿ ಒಂದು ಯೂಟ್ಯೂಬ್ ಚಾನಲನ್ನು ಓಪನ್ ಮಾಡ್ಕೊಂಡಿದ್ದೀನಿ. ಸೊ ಆ ಯೂಟ್ಯೂಬ್ ಚಾನಲಿಗೆ ನಂದೊಂದು ಸಣ್ಣ ಇಂಟ್ರೊಡಕ್ಷನ್ ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಇದು ನನ್ನ ಮೊದಲನೇ ವೀಡಿಯೋ ಆಗಿರುತ್ತೆ. ಸೊ ನನ್ನ ಇಂಟ್ರೊಡಕ್ಷನ್ ಬಂದುಬಿಟ್ಟು, ನನ್ನ ಹೆಸರು ಕಾವ್ಯ ಮಧುಸೂದನ್ ಅಂತೇಳಿ, ನಾನು ನಿಟ್ಟೆಯವಳು. ನನ್ನ ಚಾನಲ್ ಹೆಸರು Kavya's kitchen and vlog. ನನ್ನ ಚಾನಲಲ್ಲಿ ಕಿಚನ್ ಬಗ್ಗೆ ಹಾಗೂ ವ್ಲಾಗ್ಸ್ ಬಗ್ಗೆ ನಾನು ಹಾಕ್ತೀನಿ. ಕಿಚನ್ ಬಗ್ಗೆ ಹೇಳಬೇಕಂತ ಹೇಳಿದರೆ, ಮಂಗಳೂರು ಮತ್ತು ಉಡುಪಿ ಶೈಲಿಯಲ್ಲಿ ಮಾಡುವಂಥ, ಹಳ್ಳಿ ಹಳ್ಳಿಯಲ್ಲಿ ಮಾಡುವಂಥ ವೆರಿ ಈಸಿ ಈಸಿ ರೆಸಿಪೀಸನ್ನು ಹಾಕ್ತೀನಿ. ಹಾಗೆ ಹಳ್ಳಿ ಸೈಡಲ್ಲಿ ಮಾಡುವಂತಹ ಮನೆ ಮದ್ದುಗಳು, ಮಕ್ಕಳಿಗಾಗಿರಲಿ ದೊಡ್ಡವರಿಗಾಗಿರಲಿ, ಸೊ ಅಂತಹ ಸಣ್ಣ ಸಣ್ಣ ವೀಡಿಯೋಸ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಸೊ vlog ಬಂದುಬಿಟ್ಟು ನಾನು ಹಳ್ಳಿಯಲ್ಲಿ ಆಗುವಂಥ ಕೃಷಿ ಕಾರ್ಯಗಳ ಬಗ್ಗೆ, ಸೊ ಅದರ ಬಗ್ಗೆನ ನಾನು ಸಣ್ಣ ಸಣ್ಣ ವ್ಲಾಗ್ಸನ್ನು ಕೂಡ ಹಾಕ್ತೀನಿ. ಸೊ ಮೇನ್ ಕಿಚನ್ ಬಗ್ಗೆ ಇರುತ್ತೆ. ಹಾಗೆ ಸೌತ್ ಇಂಡಿಯನ್, ನಾರ್ತ್ ಇಂಡಿಯನ್ ಆಗಲಿ, easy easy recipe, very ಕ್ವಿಕ್ಕಾಗಿ ಮಾಡುವಂಥ ರೆಸಿಪೀಸನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಹಾಗೆ ಬ್ಯೂಟೀಸ್ ಬಗ್ಗೆ, ಬ್ಯೂಟಿ ಟಿಪ್ಸ್ ಬಗ್ಗೆ, ಈ ಥರ ಸಣ್ಣ ಸಣ್ಣ ಒಂದು ವೀಡಿಯೋಸ್ನ ವ್ಲಾಗ್ಸ್ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಸೊ ಮೇನ್ ಏನಂತ ಹೇಳಿದರೆ, ವೆರಿ ಯೂಸ್ಫುಲ್ ಆಗಿರುವಂತಹ ವೀಡಿಯೋಸ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಸೊ ನಿಮಗೆ ಯಾವುದೇ ಥರ ಡಿಸಪಾಯಿಂಟ್ ಆಗದಾಗೆ ವೆರಿ ಯೂಸ್ಫುಲ್ ಆಗಿರುವಂಥ ವೀಡಿಯೋಸ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಸೊ ಆದಷ್ಟು ಜನ ನನ್ನ ವೀಡಿಯೋಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನನ್ನು ಒತ್ತಿ. ನೀವು ಬೆಲ್ ಬಟನ್ ಒತ್ತಿದರೆ ನನ್ನ ನೋಟಿಫಿಕೇಷನ್ ನಿಮಗೆ ಸಡನ್ನಾಗಿ ಸಿಗುತ್ತೆ. ಸೊ ಈಗಿನ ಜನ್ರೇಷನ್ನವರಿಗೆ ಹಳ್ಳಿಯಲ್ಲಿ ಆಗುವಂತಹ ಮಾಡುವಂತಹ ಅಡಿಗೆಗಳಾಗಿರಲಿ, ಹಾಗೆ ಹಳ್ಳಿಯಲ್ಲಿ ಮಾಡುವಂತಹ ಮನೆ ಮದ್ದುಗಳ ಬಗ್ಗೆ ಆಗಿರಲಿ, ಸೊ ಜನರಿಗೆ ಅಷ್ಟೊಂದು ಗೊತ್ತಿರೋದಿಲ್ಲ. ಸೊ ಆದಷ್ಟು ಮಟ್ಟಿಗೆ ವೆರಿ ಈಸಿ ವೇಯಲ್ಲಿ ನಾನು ನಿಮ್ಮ ಜೊತೆ ಅದನ್ನು ವ್ಯಕ್ತಪಡಿಸ್ತೀನಿ. ಮತ್ತೇನು ಹೇಳಬೇಕಂತ ಹೇಳಿದರೆ, ತುಳುವಲ್ಲೂ ನಾನು ವ್ಲಾಗ್ಸ್ನ ಹಾಕ್ತೀನಿ. ಯಾಕಂದರೆ ಉಡುಪಿ ಮತ್ತು ಮಂಗಳೂರು ಶೈಲಿ ಆಗಿರೋದ್ರಿಂದ ಸೊ ಜನರು ಕೆಲವೊಂದು ಸಲ ತುಳುನ, ಸೊ ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಸೊ ವ್ಲಾಗ್ಸ್ ಅಂತ ಹೇಳಿದರೆ ಈ ಥರ ಗದ್ದೆ ನೋಡಿ, ಇದು ನಮ್ಮ ಗದ್ದೆ. ಸೊ ಇದ್ರ ಬಗ್ಗೆನೂ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಈ ಗದ್ದೆಯನ್ನು ಹೇಗೆ ಕಟ್ಔಟ್ ಮಾಡೋದು, ಸೊ ಮಿಷನ್ ಹೇಗೆ ಬರುತ್ತೆ, ಅದರನ್ನೆಲ್ಲ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಸೊ ಆದಷ್ಟು ಜನ ಪ್ಲೀಸ್ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಮರೀದೆ ಶೇರ್ ಮಾಡಿ. ಸೊ ಆದಷ್ಟು ಜನ ಸಬ್ಸ್ಕ್ರೈಬ್ ಮಾಡಿ. ತುಂಬ thanks, thank you so much.